ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಈ KPSC ಪರೀಕ್ಷೆ ಏನು ಮಾಡ್ತಾ ಇದ್ದಾರಲ್ಲ, ರಾತ್ರಿ ರಾತ್ರಿ 12 ಗಂಟೆಗೆ ಬಿಡೋದು, 3 ಗಂಟೆಗೆ ಬಿಡೋದು, ಇವೆಲ್ಲ ಅಪ್ಲಿಕೇಶನ್ನ ಈ ಥರ ಮಾಡಂಗಿದ್ರೆ ಇದನ್ನು ಕಳ್ಳರ ಥರ ಮಾಡ್ತಾರೆ ಪರೀಕ್ಷೆನ ಇದನ್ನು. ಪಾಪ ನಾವು ಕನ್ನಡದ ಹುಡುಗರು ಅಷ್ಟೊಂದು ಕಷ್ಟ ಬಿದ್ದು ಓದಿ, ಬಡವ್ರ ಮಕ್ಕಳು, ಬಡವ್ರ ಮಕ್ಕಳು ಯಾರು ಉದ್ಧಾರ ಆಗಬಾರ್ದು ಇವ್ರ ಲೆಕ್ಕಾಚಾರದಲ್ಲಿ. ಅಲ್ಲ ರೀ, ಯಾವುದೇ ಒಂದು ಸಂಘಟನೆ ಆಗಿರ್ಬೋದು, ಹೋಗ್ಲಿ, ಆ ಮಕ್ಕಳು ತಂದೆ ತಾಯಿದ್ರು ಕೂಡ ಯಾರೂ ಬಂದು ಕೇಳ್ತಾ ಇಲ್ಲ. ಅಷ್ಟು ಭಯದಿಂದ ಬದುಕ್ತಾ ಇದ್ದೀರಾ. ಯಾಕೆ ನಮ್ಮ ದೇಶದಲ್ಲಿ ಕಾನೂನು ಇಲ್ವ ಹಂಗಾರೆ? ಸಂವಿಧಾನ ಇಲ್ವಾ? ಇವ್ರು ಇಷ್ಟ ಬಂದಂಗೆ ನಡ್ಕೋಬೇಕಂತಂದೇಳಿ ಸಂವಿಧಾನದಲ್ಲಿ ಬರ್ದಿದ್ದಾರಾ? ಇವ್ರು ಇಷ್ಟ ಬಂದಂಗೆ ಆಟ ಆಡ್ಬೋದು ಅಂತ ಏನು ಬರ್ದಿದ್ದಾರಾ? ಏನು ಕಾನೂನು ರಾಜಕಾರಣಿಗಳಿಗೊಂದು, ಬಡವ್ರ ಮಕ್ಕಳಿಗೊಂದು ಏನಾರು ಇದೆಯಾ ಕಾನೂನು? ಎಲ್ಲರಿಗೂ ಒಂದೇ, ಎಲ್ಲರಿಗೂ ಒಂದೇ ಅಂತಂದು ಹೇಳಿ ಇಷ್ಟಿಷ್ಟುದ್ದ ಭಾಷಣ ಬಿಗಿತೀರಾ? ಇಲ್ಲಿ ನೋಡಿದ್ರೆ ಅಲ್ಲ ರೀ, ಕೊಲೆ ಮಾಡದಿರೋರ್ನ ಆ ಥರ ಎಳ್ಕೊಂಡು ಹೋಗಲ್ಲ, ರೇಪ್ ಮಾಡಿರೋ ಬೇವರ್ಸಿ ನನ್ನ ಮಕ್ಕಳನ್ನ ಆ ಥರ ಎಳ್ಕೊಂಡು ಹೋಗೋದಿಲ್ಲ. ಆ ಪರೀಕ್ಷೆ ಬರೆಯಕ್ಕೆ ಬಂದಿರತಕ್ಕಂಥ ಹುಡುಗರನ್ನ, ನ್ಯಾಯ ಕೇಳಕ್ಕೆ ಬಂದವ್ರನ್ನ ಈ ನಮ್ಮ ಕರ್ನಾಟಕದ ಪೊಲೀಸರು ಆ ಥರ ಕಳ್ಳನ ಎಳ್ಕೊಂಡದಂಗೆ ಎಳ್ಕೊಂಡು ಹೋಗ್ತಾ ಇದ್ರಲ್ರಿ. ನಿಮಗೇನು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ? ನಿಮಗೇನು ಸ್ವಲ್ಪ ಬುದ್ಧಿ ಇಲ್ವೇನ್ರಿ? ಅವರೇನು ವಿದ್ಯಾರ್ಥಿಗಳೇನು ದರೋಡೆ ಮಾಡಿದ್ರಾ? ಅಲ್ಲಿ ಹೋಗಿ ಯಾರನ್ನ ರೇಪ್ ಮಾಡಿದ್ರಾ? ಏನ್ರಿ ಮಾಡಿದ್ರ ಅವರು? ಕಳ್ತನ ಮಾಡಿದ್ರ? ಹೋಗ್ಲಿ, ಯಾರನ್ನಾರ ಹೊಡೆದಿದ್ರ? ಕೊಲೆ ಮಾಡಿದ್ರ? ಆ ಕೊಲೆ ಮಾಡಿದವ್ರನ್ನು ಆ ಥರ ಎಳ್ಕೊಂಡು ಹೋಗಲ್ವಲ್ರಿ ನೀವು? ಅವ್ರನ್ನ ಮಖ ಎಲ್ಲ ಮುಚ್ಚಿಬಿಟ್ಟು ಅವ್ರನ್ನ ಜೀಪಲ್ಲಿ ಕುಂದ್ರಿಸ್ಕೊಂಡು ಹೋಗ್ತೀರಿ. ಈ ಹುಡುಗರನ್ನ, ಪರೀಕ್ಷೆ ಬರೆಯಕ್ಕೆ ಬಂದ ಹುಡುಗರನ್ನ, ನ್ಯಾಯ ಕೇಳಕ್ಕೆ ಬಂದ ಹುಡುಗರನ್ನ ನೀವು ಈ ಥರ ಒಳ್ಳೆ ಕಳ್ಳರನ್ನ ಎಳ್ಕೊಂಡು ಹೋದಂಗೆ ಎಳ್ಕೊಂಡು ಹೋಗ್ತೀರಲ್ಲ, ನೀವು ಹಂಗಾರೆ ಇದೇ ಥರ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀರಾ? ನೀವು ಹಂಗಾರೆ ಲಂಚ ಕೊಟ್ಟು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀರಾ? ನೀವು ಹಂಗಾರೆ ಎಕ್ಸಾಮ್ ಬರದೇ ಇಲ್ಲ ಹಂಗಾರೆ. ನಿಮಗೆ ಈ ಥರ ಟ್ರೈನಿಂಗ್ ಕೊಟ್ಟವ್ರೆ ನಿಮಗೆಲ್ಲ. ಅಲ್ಲ ರೀ ಪೊಲೀಸ್ನವ್ರು, ಯಾಕೆ ನೀವು ಈ ಥರ ರಾಜಕಾರಣಿಗಳು ಗುಲಾಮರಾಗ್ತಾ ಇದ್ರಿ? ನೀವು ಕಷ್ಟ ಬಿದ್ದು ಓದಿ, ಕಷ್ಟ ಬಿದ್ದು ಕೆಲ್ಸಕ್ಕೆ ಸೇರ್ಕೊಂಡು, ನಿಮ್ಮ ತಂದೆ ತಾಯಿಗಳು ಎಲ್ಲ ಇದೇ ಥರ ಕಷ್ಟ ಬಿದ್ದು ತಾನೇ ಓದಿಸಿರ್ತಾರೆ. ನೀವು ಕಷ್ಟ ಬಿದ್ದು ತಾನೇ ಕೆಲ್ಸಕ್ಕೆ ಸೇರ್ಕೊಂಡಿರೋದು. ವಿದ್ಯಾರ್ಥಿಗಳು ಸಪೋರ್ಟ್ ಮಾಡಿರಿ, ಸಾರ್ವಜನಿಕರು ಸಪೋರ್ಟ್ ಮಾಡಿರಿ. ನೀವು ಪೊಲೀಸ್ನವರು ಯಾಕೆ ಈ ಥರ ರಾಜಕಾರಣಿಗಳು ಚೇಲಗಳಾಗಿ ನಿಮ್ಮದು ಒಂದು ಬಾಳ, ನಿಮ್ಮದು ಒಂದು ಬದುಕ, ಇದಕ್ಕೋಸ್ಕರ IAS officer ಓದಿದ್ದೀರಾ, ಇದಕ್ಕೋಸ್ಕರ IPS ಓದಿದ್ದೀರೇನ್ರಿ? ಅವ್ರು ಡೋರ್ ತೆಗಿಯೋಕೆ, 5 ವರ್ಷ ರಾಜಕೀಯ ಮಾಡೋರು ಡೋರ್ ತೆಗಿಯೋಕೆ ನೀವು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀರಾ? ಸ್ವಲ್ಪನಾದ್ರೂ ಬುದ್ಧಿ ಇಲ್ವಾ ರೀ? ಒಂದು ಸ್ವಲ್ಪನಾದ್ರೂ ಕರುಣೆ ಅನ್ನೋದಿಲ್ವ ನಿಮಗೆ ಹಂಗಾದ್ರೆ? ಯಾಕೆ ಇವತ್ತಿನ ಕಾಲದಲ್ಲಿ ಇವಾಗ ಇವಾಗ ಕೆಲವು ಪೊಲೀಸರು ಇದ್ದಾರೆ, ಭಾಳ ಅದ್ಭುತವಾಗಿದ್ದಾರೆ, ಹಿಂದಿದ್ದರು ಭಾಳ ಇನ್ನೂ ಅದ್ಭುತವಾಗಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಪೊಲೀಸ್ನವರು ಒಂಥರ ರಾಕ್ಷಸ ಥರ ನಡ್ಕೊತಾ ಇದ್ದಾರೆ, ಒಂಥರ ಮೃಗಗಳ ಥರ ನಡ್ಕೊತಾ ಇದ್ದಾರೆ. ಯಾಕೆ, ನಿಮಗೆ ಏನಾಗಿದೆ ಅಂತ, ಯಾರು ಒತ್ತಡ ಇದೆ ನಿಮಗೆ? ಸಾರ್ವಜನಿಕರಿಗೆ ಒಳ್ಳೆ ಕೆಲಸ ಮಾಡಿದರೆ, ಸಾರ್ವಜನಿಕರನ್ನ ಚೆನ್ನಾಗಿ ನೋಡ್ಕೊಂಡ್ರೆ, ಅವ್ರ ಜೊತೆ ಒಳ್ಳೆ ನಡ್ಕೊಂಡ್ರೆ ನಿಮಗೆ ಒಳ್ಳೇದಾಗತ್ತೆ, ನಿಮಗೆ ಒಳ್ಳೆ ಜೀವನನೂ ಆಗುತ್ತೆ. ನಿಮಗೆ ನಿಜವಾಗ್ಲೂ ಜನರು ಸಪೋರ್ಟ್ ಮಾಡ್ತಾರೆ. ನಿಮ್ಗೆ ಅಧಿಕಾರದಲ್ಲಿ ಇರೋರು ಮಾತ್ರ ಸಪೋರ್ಟ್ ಮಾಡ್ತಾರೆ, ಅಧಿಕಾರದಲ್ಲಿ ಇಲ್ದವ್ರು ಯಾರು ಸಪೋರ್ಟ್ ಮಾಡಲ್ಲಲ್ವಾ? ಅಧಿಕಾರ ಇಲ್ದವರು ಸಪೋರ್ಟ್ ಮಾಡಿದರೆ ಅದು ಜನಗಳು ಮಾತ್ರ, ಸಾರ್ವಜನಿಕರು ಮಾತ್ರ. ದಯವಿಟ್ಟು ನಾನು ಎಲ್ಲ ಪೊಲೀಸ್ನವ್ರಿಗೂ ಕೇಳ್ಕೊಳ್ಳೋದು ಏನಂದ್ರೆ, ನಮ್ಮ ಕರ್ನಾಟಕದವ್ರಿಗೆ, ಬೇರೆ ರಾಜ್ಯದವ್ರಿಗೆ ಬೇಕಾಗಿಲ್ಲ, ನಮ್ಮ ಕರ್ನಾಟಕದವ್ರಿಗೆ ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಯಾರಾದರೂ ಬಡವರು, ಕೂಲಿ ಕಾರ್ಮಿಕರು ಮತ್ತು ವಿದ್ಯಾರ್ಥಿಗಳು ನಿಮ್ಮನ್ನು ನ್ಯಾಯ ಕೇಳಕ್ಕೆ ಬಂದರೆ ದಯವಿಟ್ಟು ನ್ಯಾಯವಾಗಿ ಅವ್ರ ಹತ್ರ ಒಂದು ಬರ್ಸ್ಕೊಂಡು ಬರವಣಿಗೆ ರೂಪದಲ್ಲಿ ಒಂದು ಕಂಪ್ಲೇಂಟ್ ತಗೊಳ್ಳಿ. ಈ ಥರ ದೌರ್ಜನ್ಯ ಮಾಡೋಕ್ಕೆ ಹೋಗಬೇಡಿ. ದುಡ್ಡೇ ಮುಖ್ಯ ಅಲ್ಲ, ಮನುಷ್ಯತ್ವ ಮುಖ್ಯ, ಮಾನವೀಯತೆಯೇ ಮುಖ್ಯ. ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ದುಡ್ಡು ಹೆಂಗೆ ಬೇಕಾದ್ರೂ ಸಂಪಾದನೆ ಮಾಡ್ಬೋದು ರೀ. ನೀವೇನು ರಾಜಕೀಯ ನಾಯಕರು ಇರ್ತಾರಲ್ಲ, ಅವ್ರ ಮನೆ ಬಾಗ್ಲಲ್ಲಿ ಹೋಗಿ ನಿಂತ್ಕೊಂಡ್ರೆ ನಿಮಗೆ ದುಡ್ಡು ಬರುತ್ತೆ, ಗೊತ್ತಾಯ್ತಾ? ಆ ಥರ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಬಡವ್ರ ಹತ್ರ ದುಡ್ಡು ಕಿತ್ಕೊಂಡು ತಿನ್ನೋಕೆ ಹೋಗಬೇಡಿ. ನೀವು ಯಾರು ಕೂಡ ಪುಕ್ಸಟ್ಟೆ ಕೆಲಸ ಮಾಡ್ತಾಯಿಲ್ಲ. ನಾವು ಸಾರ್ವಜನಿಕರು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಇವತ್ತು ನೀವು ಸಂಬಳದಲ್ಲಿ ಬದುಕ್ತಾ ಇದ್ದೀರಿ. ನಾವು ಕಷ್ಟ ಬಿದ್ದು ಕೂಲಿ ಮಾಡಿ ನಾವು ಬದುಕ್ತಾ ಇದ್ದೀವಿ. ಇವತ್ತು ಕಷ್ಟ ಬಿದ್ದು ಕೂಲಿ ಮಾಡಿ ತಮ್ಮ ಮಕ್ಕಳು ನಾವು ಒಳ್ಳೇದಾಗಬೇಕು, ನಾವಂತೂ ಓದಲಿಲ್ಲ, ನಮ್ಮ ಮಕ್ಕಳಾದರೂ ಚೆನ್ನಾಗಿ ಆಗಬೇಕು, ನಮ್ಮ ಮಕ್ಕಳಾದರೂ ಕೂಡ ಒಂದು ದೊಡ್ಡ ಆಫೀಸರ್ ಆಗಬೇಕು ಅಂತಂದೇಳಿ ಕನಸಿಟ್ಕೊಂಡು ಎಷ್ಟೋ ತಂದೆ ತಾಯಿದಿರು ಇವತ್ತು ಓದಿಸಿರ್ತಾರೆ. ದಯವಿಟ್ಟು ಯಾಕೆ ನೀವು ಈ ಥರ ಅವರ ಆಸೆಗೆ ಮಣ್ಣು ಹಾಕ್ತಾ ಇದ್ದೀರಾ, ಅವ್ರ ಆಸೆಗೆ ಕಲ್ಲು ಹಾಕ್ತಾ ಇದ್ದೀರಾ? ನಿಜವಾಗ್ಲೂ ನಾಳೆ ನಿಮ್ಮ ಮಕ್ಕಳು ಇದೇ ಪರಿಸ್ಥಿತಿ ಬಂದರೆ ಏನ್ರಿ ಮಾಡ್ತೀರಾ? ನಿಮ್ಮ ಮಕ್ಕಳು ನೀವು ಓದಿಸೋದೇ ಅಲ್ವ ಹಂಗಾದ್ರೆ? ಓ, ನೀವೆಲ್ಲ ಬಕೆಟ್ ಹಿಡಿದು ಡ್ರಮ್ ಹಿಡಿದು ರಾಜಕೀಯ ನಾಯಕರ ಹತ್ರ ನಿಮ್ಮ ಮಕ್ಕಳನ್ನ ಕೆಲಸಕ್ಕೆ ಸೇರ್ಸ್ಕೊಂಡ್ಬಿಡ್ತೀರ ಆರಾಮಾಗಿ. ಅಲ್ಲ, ಬಡವ್ರ ಮಕ್ಕಳು ಏನಾಗಬೇಕು, ನಮ್ಮ ಮಕ್ಕಳು ಏನಾಗಬೇಕು, ನಾವು ಎಲ್ಲಿಗೆ ಹೋಗಬೇಕು? ಬರೀ ನೀವೇ ಚೆನ್ನಾಗಿದ್ದು ಬಿಟ್ರೆ ಹಂಗಾರೆ ಬಡವ್ರನ್ನೆಲ್ಲ ಸಾಯಿಸಿಬಿಟ್ರೆ ತೆಗೆ ಎಲ್ಲ ಗನ್ ಇಟ್ಕೊಂಡಂಗೆ ಡಿಗಿ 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 ಅಂತಂದು ಹೇಳಿ ಸಾಯಿಸಿಬಿಡ್ರಿ. ಬಡವರು ಬದುಕೋದೇ ಬೇಡ, ನೀವು ಮಾತ್ರ ಬದುಕೊಳ್ಳಿ. ರಾಜಕಾರಣಿಗಳು, ಪೊಲೀಸರುಗಳು ನೀವು ಮಾತ್ರ ಬದುಕೊಂಬಿಡಿ. ಸರ್ಕಾರಿ ಅಧಿಕಾರಿಗಳು ಯಾರ್ಯಾರು ರಾಜಕಾರಣಿಗಳಿಗೆ ಬಕೆಟ್ ಹಿಡಿತಾ ಇದ್ದೀರಿ, ಅವ್ರು ಇನ್ನೂ ಸುತ್ತಾಡ್ತಾ ಇರ್ತಾರೆ, ಬಾಲಗಳು ಸುತ್ತಾಡ್ತಾ ಇದ್ದೀರಲ್ಲ ಅವರೆಲ್ಲ, ನೀವೆಲ್ಲ ನಮ್ಮನ್ನೆಲ್ಲ ಸಾಯಿಸ್ಬಿಡಿ. ನಮ್ಮನ್ನೆಲ್ಲ ಡಬ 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 ಅನ್ಸ್ಬಿಟ್ಟು ನಿಮಗೆ ಗನ್ ಕೊಟ್ಟಿರ್ತಾರಲ್ಲ, ಕೆಲ್ಸಕ್ಕೆ ಬರ್ತಾರ ಗನ್ನು, ಅದರಲ್ಲಿ ಶೂಟ್ ಮಾಡಿ ಸಾಯಿಸ್ಬಿಡ್ರಿ ನಮ್ಮನ್ನು. ಯಾಕೆ ಸುಮ್ಮನೆ ನಮ್ಮನ್ನು ಇಟ್ಕೊಂಡಿದ್ದೀರಿ? ನಾವಿದ್ರೆ ಸುಮ್ಮನೆ ಹೋರಾಟ ಮಾಡ್ತೀವಿ, ನಿಮ್ಮನ್ನು ಮಾನ ಮರ್ಯಾದೆ ಕಳಿತೀವಿ. ಅದರಿಂದ ಬೇಡ, ನಮ್ಮನ್ನು ಶೂಟ್ ಮಾಡಿಬಿಡಿ, ಸಾಯಿಸ್ಬಿಡಿ, ಅತ್ತಾಗೆ ನೀವು ಬದುಕ್ರಿ. ಸೊ ನಮ್ಮ ದೇಶದಲ್ಲಿ ಸ್ವತಂತ್ರ ಬಂದಿರೋದು ಬರೀ ನೀವು ಬದುಕಕ್ಕೆ ಮಾತ್ರ, ರಾಜಕಾರಣಿಗಳು ಬದುಕಕ್ಕೆ ಮಾತ್ರ, ನಾವು ಬದುಕಕ್ಕೆ ಬಂದಿಲ್ಲ. ಹಂಗಾದ್ರೆ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡ್ಬೋದು ಅಂತ ಹೇಳ್ತಾರೆ. ಪ್ರಶ್ನೆ ಮಾಡಿದವ್ರ ಮೇಲೆ ಕೇಸ್ ಹಾಕಕ್ಕೆ ಹೋಯ್ತಾರೆ, ಪ್ರಶ್ನೆ ಮಾಡಿದವ್ರನ್ನ ಒದ್ದು ಒಳಗೆ ಹಾಕ್ತಾರೆ. ಇದು ಕಾನೂನೇನ್ರಿ? ಇದೇನ್ರಿ ಸಂವಿಧಾನ? ಎಲ್ಲಿದ್ರಿ ನಾವು? ಯಾವ ದೇಶದಲ್ಲಿದ್ದೀವಿ? ಉಗ್ರಗಾಮಿಗಳು ಅಂತ ಭಯಂಕರ ಡೇಂಜರ್ ಅಲ್ರಿ ನೀವೆಲ್ಲ ರಾಜಕಾರಣಿಗಳು ಮತ್ತು ಕೆಲವು ಪೊಲೀಸ್ನವರು ಉಗ್ರಗಾಮಿಗಳಿಗಿಂತ ಡೇಂಜರು. ಯಾಕಂದರೆ ಉಗ್ರಗಾಮಿಗಳು ಒಂದ್ಸತಿ ಬಂದು ಡಮ್ಮನ್ಸ್ ಹೋಗ್ಬಿಡ್ತಾರೆ ಅತ್ತಾಗೆ, ಒಂದ್ಸತಿಗೆ ಜೀವ ಹೊಂಟೋಗ್ಬಿಡ್ತೈತಿ. ನೀವು ಹಂಗಲ್ವಲ್ಲ, ದಿನಾ ಸಾಯಿಸ್ತಿರಲ್ರಿ ಮನುಷ್ಯರನ್ನ, ಪ್ರತಿದಿನ ಸಾಯಿಸ್ತೀರಾ, ಪ್ರತಿದಿನ ರಕ್ತ ಹೀರಿ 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 ಸಾಯಿಸ್ತಿರಲ್ರಿ. ಒಂದು ಸ್ವಲ್ಪ ಮನುಷ್ಯತ್ವ ಮಾನವೀಯತೆ ಬರಲಿ ಅಂತಂದೇಳಿ ಪೊಲೀಸರಿಗೂ ರಾಜಕಾರಣಿಗಳಿಗೂ, ವಿರೋಧ ಪಕ್ಷದ ನಾಯಕರಂತೂ ಇಲ್ಲ, ಸತ್ತೋಗ್ಬಿಟ್ಟವ್ರೆ. ವಿರೋಧ ಪಕ್ಷದ ನಾಯಕರಂತೂ ಇಲ್ಲವೇ ಇಲ್ಲ ನಮ್ಮ ರಾಜ್ಯದಲ್ಲಿ. ಅವ್ರಿಗೇನೂ ಅವ್ರಿಗೆ ಬೇಕಾಗಿಲ್ಲ. ಯಾಕಂದರೆ ಹೋರಾಟ ಮಾಡಿದರೆ ಅವ್ರ ಮುಂದೆ ಮುಖ್ಯಮಂತ್ರಿ ಆಗಲ್ಲ ಅಂತ ಗೊತ್ತು. ಅದರಿಂದ ವಿರೋಧ ಪಕ್ಷದ ನಾಯಕರು ಇದ್ದರೂ ಇಲ್ದಂಗೆ ಏನೇನಕ್ಕೂ ಪ್ರಯೋಜನ ಇಲ್ಲ ರೀ. ಇದ್ದರೂ ಇಲ್ದಂಗೆ ವಿರೋಧ ಪಕ್ಷದ ನಾಯಕರು ನಮ್ಮ ಕರ್ನಾಟಕದಲ್ಲಿ. ಅದು ಏನಕ್ಕೆ ಅವ್ರಿಗೆ ಆ ಸ್ಥಾನ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಒಟ್ಟು ಈ ನೋಡಿ, ಈ KPSC ಎಕ್ಸಾಮ್ಗೆ ಪರೀಕ್ಷೆಗೆ ಯಾವೊಬ್ಬ ರಾಜಕಾರಣಿನೂ ಸಪೋರ್ಟ್ ಮಾಡಿಲ್ಲ, ಯಾವುದೇ ಒಂದು ಸಂಘಟನೆಗಳು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ. ಹಂಗಾರೆ ತಂದೆ ತಾಯಿ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ. ಹಿಂಗಾದರೆ ಬಡವ್ರ ಮಕ್ಕಳು ಹೆಂಗ್ರಿ ಬದುಕೋದು?
ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಯಾರಿಗೆ? ನಮಗಲ್ಲ, ದಯವಿಟ್ಟು ನಾವು ಹೆಂಗೋ ಜೀವನ ಮಾಡ್ತಾಯಿದ್ದೀವಿ, ಬಡವ್ರ ಮಕ್ಕಳಿಗೆ ಸಪೋರ್ಟ್ ಮಾಡಿ, ವಿದ್ಯಾರ್ಥಿಗಳು ಸಪೋರ್ಟ್ ಮಾಡಿ, ನಿಮ್ಮ ಮಕ್ಕಳಿಗೆ ನೀವು ಸಪೋರ್ಟ್ ಮಾಡಿ. ನಿಮ್ಮ ಮಕ್ಕಳಿಗೆ ನೀವು ಬೆಂಬಲವಾಗಿ ನಿಂತ್ಕೊಳ್ಳೋದು ಬಿಟ್ಟು ಪಕ್ಕದ ಮನೆ ಮಕ್ಕಳು, ನಿಮ್ಮ ಮಕ್ಕಳು ಎಲ್ಲ ಒಟ್ಟಿಗೆ ಸೇರಿ ಓದಿರ್ತೀವಿ ನಾವು, ಅವ್ನು ಕಾಂಪಿಟೇಷನಲ್ಲಿ ಓದಿಸಿರ್ತೀವಿ. ಅದರಿಂದ ಎಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ಹೋರಾಟ ಮಾಡೋಣ ಅಂತಂದು ಹೇಳಿ ಎಲ್ಲ ತಂದೆ ತಾಯಿ ಹತ್ರ ಕೇಳ್ಕೊತ ಇದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.